ವಾಹನ ಸವಾರರಿಗೆ ಬಿಸಿ ಮುಟ್ಟಿಸಲು ಹೋಗಿ ಅಥಣಿ ಪುರಸಭೆ ಅಧಿಕಾರಿಗಳು ಎಡವಟ್ಟು ಮಾಡಿಕೊಂಡಿದ್ದಾರೆ. ರಸ್ತೆ ಎಡ ಹಾಗೂ ಬಲಬದಿಯಲ್ಲಿ ವಾಹನ ಸವಾರರು ಬೇಕಾಬಿಟ್ಟಿ ವಾಹನ ನಿಲ್ಲಿಸುತ್ತಿದ್ರು. ವಾಹನ ಸವಾರರಿಗೆ ಬಿಸಿ ಮುಟ್ಟಿಸಲು ಹೋಗಿ ಕಸ ತುಂಬಿದ ವಾಹನವನ್ನೇ ನಿಲ್ಲಿಸಿದ ಸಿಬ್ಬಂದಿಗಳು.
ಯಾರು ನೋಡತ್ರಿ ನಾವು ಸ್ಟ್ರಾಂಗ್.
ದುರ್ನಾತ ಬೀರುತ್ತಿರುವ ಕಸ ತುಂಬಿದ ವಾಹನವನ್ನು ಸರ್ಕಾರಿ ಆಸ್ಪತ್ರೆಯ ಎದುರು ಕಸದ ವಾಹನ ನಿಲ್ಲಿಸಿದ ಪುರಸಭೆಯ ಸಿಬ್ಬಂದಿಗಳು ಆಸ್ಪತ್ರೆಗೆ ಬರುವ ಸಾರ್ವಜನಿಕರಿಗೆ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಾಗಿದೆ.
8 ದಿನದಿಂದ ಪ್ರತಿ ಅಂಗಡಿಯವರಿಗೆ ಟ್ರಾಫಿಕ್ ಸಮಸ್ಯೆ ಕುರಿತು ಸಾರ್ವಜನಿಕ ತೊಂದರೆ ಆಗುವ ಸಲುವಾಗಿ ಪ್ರತಿ ಅಂಗಡಿಯವರಿಗೆ ತಮ್ಮ ಅಂಗಡಿ ಮುಂದೆ 2 ದ್ವಿಚಕ್ರ ವಾಹನಗಳನ್ನು ನಿಲುಗಡೆ ಮಾಡಲು ಅವಶ್ಯವಿಲ್ಲ ಎಂದು ತಿಳಿಸಿದರೂ ಸಹ ಅವರು ಬೇಜವಾಬ್ದಾರಿ ವರ್ತನೆ ತೋರಿದ್ದಕ್ಕಾಗಿ ನಮ್ಮ ಪುರಸಭೆ ವತಿಯಿಂದ ಸಾರ್ವಜನಿಕ ತೊಂದರೆ ಆಗಲಾರದಂತೆ ನೋಡಿಕೊಳ್ಳಲು ವಾಹನಗಳನ್ನು ಒಂದೆರಡು ತಾಸು ಇಲ್ಲೇ ನಿಲುಗಡೆ ಮಾಡಿ ಅವರಿಗೆ ತಿಳುವಳಿಕೆ ಹೇಳುವ ಸಲುವಾಗಿ ತಂದಿದ್ದೇವೆ.
ಟೈಮಿಂಗ್ ಹೇಳ್ರಿ, ಎಷ್ಟು ಎಲ್ಲಿಂದ ಹೇಳ್ತಾವೆ?
ಮುಂಜಾನೆ 8 ಗಂಟೆಯಿಂದ 12 ಗಂಟೆವರೆಗೆ ನಾವು ವಾಹನ ತರ್ತೀವಿ.
ನಿಮ್ಮ ಹೆಸರು?
ರವೀಂದ್ರ ಸನಗೊಂಡ.
Ajit Kot, KMM Kannada news, Chikkodi.